TV5 ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ರಾಠೋಡ್. ಸಿನಿಮಾ ಅಂದ ಕೂಡಲೇ ನಮ್ಮ ಮುಂದೆ ಒಂದು ಬಣ್ಣದ ಲೋಕ ಬರುತ್ತೆ. ಬಣ್ಣದ ಲೋಕದಲ್ಲಿ ಮುಖಕ್ಕೆ ಮುಖವಾಡವನ್ನು ಹಾಕಿರುವಂತಹ ನಟರು ತಮ್ಮ ನಟನೆಯ ಮೂಲಕವಾಗಿ ಎಲ್ಲರ ಗಮನ ಸೆಳೀತಾರೆ. ಆದರೆ ಆ ಮುಖವಾಡ ಕಳಚಿದ ಬಳಿಕ ದರ್ಶನ್ ಅನ್ನುವ ವ್ಯಕ್ತಿ ಯಾವ ರೀತಿಯಾಗಿ ಓರ್ವ ವ್ಯಕ್ತಿಯನ್ನ ಬಹಳಷ್ಟು ಚಿತ್ರಹಿಂಸೆ ಕೊಟ್ಟು ಕೊಲೆ ಮಾಡಿದರು, ಅದಾದ ಬಳಿಕ ಜೈಲು ಪಾಲಾದರೂ ಎಲ್ಲರೂ ಕೂಡ ಇದನ್ನು ಗಮನಿಸಿದರು. ಆದರೆ ಜೈಲಿನಲ್ಲಿ ನಟ ದರ್ಶನ್ಗೆ ಯಾವುದೇ ರೀತಿಯಾದಂತಹ ಫೆಸಿಲಿಟಿ ಇಲ್ಲ, ಬಹಳ ಸಮಸ್ಯೆ ಅಂತೆ. ಪಾಪ ವೇಟ್ ಲೂಸ್ ಮಾಡಿಬಿಟ್ಟಿದ್ದಾರಂತೆ, ಕೆಳಗಡೆ ಹಾಕೊಳ್ಳೋದಕ್ಕೆ ಚಾಪೆ ಅಂತೆ, ತಲೆದಿಂಬು ಕೂಡ ಸಿಗ್ತಾ ಇಲ್ಲ. ಈ ಕಾರಣಕ್ಕೋಸ್ಕರ ಕೋರ್ಟ್ನ ಮೆಟ್ಟಿಲೇರಿದ್ರಂತೆ. ಇನ್ನು ಅದೇ ರೀತಿಯಾಗಿ ಜೈಲಿನಲ್ಲಿ ಅನೇಕ ಸಮಸ್ಯೆಗಳು ಉಂಟಾಗ್ತಾ ಇದೆ. ಆರೋಗ್ಯ ಸಮಸ್ಯೆ ಅಂತೆ, ಊಟ ಸರಿಯಾಗಿ ಡೈಜೆಷನ್ ಆಗ್ತಿಲ್ವಂತೆ, ಬಹಳ ಸಮಸ್ಯೆ ಅಂತೆ ಒಳಗಡೆ. ಅಷ್ಟು ಕಟ್ಟುನಿಟ್ಟಾಗಿ ಪೊಲೀಸ್ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರಂತೆ. ಎಲ್ಲವೂ ಕೂಡ ನಂಬುವಂಥದ್ದೇನೋ ಆಗಿತ್ತು. ಆದರೆ ಈಗ ಒಂದು ಫೋಟೋ ಹೊರಗಡೆ ಬಂದಿದ್ದೇ ಬಂದಿದ್ದು, ಪೊಲೀಸ್ ಅಧಿಕಾರಿಗಳ ಒಂದು ಈ ನಾಟಕೀಯ ಬೆಳವಣಿಗೆ ಏನಿದೆ, ಅದೇ ರೀತಿಯಾಗಿ ಯಾರ್ಯಾರು ಕೈದಿಗಳಿರ್ತಾರೆ, ಯಾವ ಉಳ್ಳವರಾಗಿರುವಂತಹ ಕೆಲವು ಕೈದಿಗಳು, ಅದೇ ರೀತಿಯಾಗಿ ಸಾಮಾನ್ಯ ಕೈದಿಗಳು, ಈ ಎರಡರ ನಡುವೆ ಯಾವ ರೀತಿಯಾಗಿ ವ್ಯತ್ಯಾಸ ಇರುತ್ತೆ. ಅಧಿಕಾರಿಗಳು ದುಡ್ಡು ಕೊಟ್ಟರೆ ಸಾಕು, ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಜೈಲಿನಲ್ಲಿ ಮಾಡಿಕೊಡ್ತಾರೆ. ನ್ಯಾಯಾಲಯಕ್ಕೂ ಕೂಡ ಹೋಗೋ ಅವಶ್ಯಕತೆ ಇಲ್ಲ. ಇಷ್ಟೆಲ್ಲ ವ್ಯವಸ್ಥೆ ಮಾಡಿಕೊಡೋ ಹಾಗಿದ್ದಿದ್ರೆ ನಟ ದರ್ಶನ್ ಅವರು ಕೋರ್ಟ್ ಮೆಟ್ಟಿಲು ಯಾಕೆ ಇರಬೇಕಾಗಿತ್ತು? ಎಲ್ಲ ಸಕಲ ವೈಭೋಗಗಳು ಕೂಡ ಅವರಿಗೀಗ ಜೈಲಿನಲ್ಲಿ ಸಿಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜವೈಭೋಗ ನೋಡಿದವ್ರು ಒಂದು ಕ್ಷಣ ದಂಗಾಗಿ ಬಿಡಬೇಕು. ಆದರೆ ಈ ರಾಜವೈಭೋಗವನ್ನು ನೋಡ್ತಾ ಇದ್ದಂತೆ ಈವರೆಗೆ ಇದ್ದಂತಹ ಒಂದು ಪರ್ಸೆಪ್ಷನ್ ಏನಿತ್ತು, ಒಂದು ಪರ್ಸೆಪ್ಷನ್ ಅಂತಂದ್ರೆ ದರ್ಶನ್ಗೆ ಚಾಪೆ ಇಲ್ಲ, ಚಾಪೆ ಕೊಡಲಾಗ್ತಾ ಇದೆ, ಒಂದು ತಲೆದಿಂಬು ಕೂಡ ಕೊಡ್ತಾ ಇಲ್ವಂತೆ, ಪಾಪ ಊಟ ಡೈಜೆಷನ್ ಆಗ್ತಿಲ್ವಂತೆ, ಊಟ ಸರಿಯಾಗಿ ಕೊಡ್ತಾ ಇಲ್ವಂತೆ, ಅನೇಕ ಸಮಸ್ಯೆಗಳಿದಾವಂತೆ, ಆರೋಗ್ಯ ಸಮಸ್ಯೆಗಳಂತೆ. ಈ ರೀತಿಯಾಗಿ ಸಾಕಷ್ಟು ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಮಾಡಲಾಗ್ತಾ ಇತ್ತಲ್ಲ. ಪರಪ್ಪನ ಅಗ್ರಹಾರದಲ್ಲಿ ಯಾವುದೇ ರೀತಿಯಾದಂತಹ ವೈಭೋಗ ಸಿಗ್ತಾ ಇಲ್ಲ. ಬೇರೆ ಕೈದಿಗಳಿಗೆ ಯಾವ ರೀತಿ ಟ್ರೀಟ್ ಮಾಡ್ತಾ ಇದ್ದಾರಲ್ವಾ, ಅದೇ ರೀತಿಯಲ್ಲಿ ನಮ್ಮ ಅಧಿಕಾರಿಗಳು ಟ್ರೀಟ್ ಮಾಡ್ತಾ ಇದ್ದಾರಂತ್ರಿ. ಈ ರೀತಿಯಾಗಿ ಏನು ಪರ್ಸೆಪ್ಷನ್ ಕ್ರಿಯೇಟ್ ಮಾಡಲಾಗಿತ್ತು ಅದೆಲ್ಲವೂ ಕೂಡ ತಲೆ ಕೆಳಗಾಗಿ ಹೋಯಿತು. ಅಧಿಕಾರಿಗಳು ಇದನ್ನ ನೋಡಿದ್ರೆ, ಈ ಒಂದು ಫೋಟೋನ ನೋಡಿದ್ರೆ, ಅವರು ಈವರೆಗೆ ಏನು ಪರ್ಸೆಪ್ಷನ್ ಕ್ರಿಯೇಟ್ ಮಾಡ್ಕೊಂಡ್ ಬಂದಿದ್ರು ಆ ಒಂದು ಪರ್ಸೆಪ್ಷನ್ ತಲೆ ಕೆಳಗಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗಾದ್ರೆ ಜನರ ಕಣ್ಣಿಗೂ ಕೂಡ ಮಣ್ಣೆರಚುವಂತಹ ಕೆಲಸ ಆಯ್ತಾ? ಯಾಕಂದ್ರೆ ಒಂದು ಬಿಂದಾಸ್ ಲೈಫನ್ನ ಲೀಡ್ ಮಾಡ್ತಾ ಇದ್ದಾರೆ. ಕೈಯಲ್ಲಿ ಸಿಗರೇಟು, ಅದೇ ರೀತಿಯಾಗಿ ಕೈಯಲ್ಲಿ ಒಂದು ಕಪ್ಪು, ಆರಾಮಾಗಿ ಚೇರ್ ಹಾಕೊಂಡು ಯಾವ ರೀತಿಯಾಗಿ ಹೊರಗಡೆ ಯಾವ ರಾಜವೈಭೋಗವನ್ನು ಅನುಭವಿಸ್ತಾ ಇದ್ರಲ್ಲ, ಅದೇ ಒಂದು ರಾಜವೈಭೋಗ ಮನೆಯೂಟಕ್ಕಾಗಿ ನಿರಂತರವಾಗಿ ಹಂಬಲ, ಏನೋ ಒಂದು ಹಂಬಲ, ಮನೆಯಿಂದ ಊಟ ತರಿಸ್ಕೊಳ್ಬೇಕು ಅಂತ ಕೋರ್ಟ್ ಮೆಟ್ಟಿಲು ಏರಿದ್ದೇ ಏರಿದ್ದು. ಲೋವರ್ ಕೋರ್ಟ್ ಆಯಿತು, ಹೈಯರ್ ಕೋರ್ಟ್, ಹೈಕೋರ್ಟ್ಗೂ ಕೂಡ ಹೋಗಿ ಆಯಿತು, ಅಲ್ಲೂ ಕೂಡ ಅವಕಾಶ ಸಿಗಲಿಲ್ಲ. ಕೋರ್ಟು ಖಡಾಖಂಡಿತವಾಗಿ ಹೇಳ್ಬಿಡ್ತು, ಏನಪ್ಪ ಯಾಕೆ ಕೊಡ್ಬೇಕು ನಿನಗೆ, ಎಲ್ಲ ಕೈದಿಗಳಿಗೆ ಕೊಡ್ತಾ ಇದ್ದೀವಲ್ವ ಊಟ, ಅದೇ ಊಟ ಮಾಡ್ಬೇಕು ನೀವು, ಯಾವುದೇ ಕಾರಣಕ್ಕೂ ವಿಶೇಷ ವ್ಯವಸ್ಥೆ ಮಾಡಿಕೊಡೋದಕ್ಕಾಗಲ್ಲ. ಕೋರ್ಟ್ ಹೇಳಿದಂತಹ ಮಾತಿದು. ಯಾವ ಕಾರಣಕ್ಕಾಗಿ ಮಾಡಬೇಕು, ಇಷ್ಟೊಂದು ತರಾತುರಿ ಯಾಕೆ ನಿಮಗೆ? ಕೋರ್ಟ್ ಕ್ಯಾಕರ್ಸ್ ಉಗಿತು. ಅದೇ ರೀತಿಯಾಗಿ ಯಾವುದೇ ಕಾರಣಕ್ಕೂ ಕೂಡ ಈ ವಿಶೇಷ ವ್ಯವಸ್ಥೆಯನ್ನ ಮಾಡಿಕೊಡೋದಕ್ಕಾಗಲ್ಲ. ಒಬ್ಬ ಸಾಮಾನ್ಯ ಕೈದಿಗೆ ಏನು ವ್ಯವಸ್ಥೆ ಇದೆಯಲ್ಲ ಅದೇ ವ್ಯವಸ್ಥೆಯಲ್ಲಿ ಇರ್ಬೇಕು ನೀವು. ಇದೇ ಮಾತನ್ನ ಹೇಳಿ ಕೋರ್ಟು ಖಡಾಖಂಡಿತವಾಗಿ ತಳ್ಳಿ ಹಾಕ್ಬಿಡ್ತು. ಎಲ್ರಿಗೂ ಹೊರಗಡೆ ಅನ್ನಿಸ್ತಾ ಇತ್ತು, ಇಲ್ಲಪ್ಪ ಏನೂ ಸಿಗ್ತಾ ಇಲ್ಲ, ಸಾಮಾನ್ಯ ಕೈದಿ ಅಂತಾನೆ ಇದಾರವರು. ಆದ್ರೆ ಈ ಒಂದು ಫೋಟೋ ನೋಡ್ತಾ ಇದ್ದಂತೆ ಅಧಿಕಾರಿಗಳು ಏನ್ರಿ ಮಾಡ್ತಾ ಇದ್ದೀರಿ ನೀವು, ಒಳಗಡೆ ಇರುವಂತಹ ಅಧಿಕಾರಿಗಳು ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಒದಗಿಸ್ಕೊಟ್ಬಿಡ್ತೀರೇನ್ರಿ ನೀವು? ಈ ರೀತಿಯಾದಂತಹ ಒಂದು ಪ್ರಶ್ನೆ ಜನಸಾಮಾನ್ಯರಲ್ಲಿ ಈಗ ಬರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ಲರಲ್ಲೂ ಕೂಡ ಸಹಜವಾಗಿ ಇಂತಹದ್ದೊಂದು ಪ್ರಶ್ನೆ ಹುಟ್ಕೊಳ್ಳುತ್ತೆ. ದುಡ್ಡಿದ್ರೆ, ಅದೇ ರೀತಿಯಾಗಿ ಅಧಿಕಾರ ಅಂತಸ್ತು ಇದ್ರೆ ಯಾವುದೇ ಒಂದು ಫೆಸಿಲಿಟಿಗಳು ಕೂಡ ಜೈಲಿನಲ್ಲಿ ಸಿಗುತ್ತಾ? ಹಾಗಾದ್ರೆ ಅದು ಕೂಡ ಕೆಲವು ರೌಡಿಗಳು, ಸೋ ಕಾಲ್ಡ್ ರೌಡಿಗಳೇನಿದ್ದಾರೆ, ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ಇವ್ರ ಹೆಸರನ್ನ ಯಾರು ತಾನೇ ಕೇಳಿಲ್ಲ. ಇವರೆಲ್ಲರ ಜೊತೆಯಲ್ಲಿ ಕುಳಿತುಕೊಂಡು ಆರಾಮಾಗಿ ಟೀ ಕುಡಿತಾ, ಕೈಯಲ್ಲಿ ಸಿಗರೇಟು, ಅದು ಕೂಡ ಸಾಮಾನ್ಯ ಕಪ್ಪಲ್ಲ ಅದು, ಆ ಕಪ್ಪನ್ನು ಕೂಡ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಅಧಿಕಾರಿಗಳು ಯಾವ ಮುಖ ಇಟ್ಕೊಂಡ್ರಿ ನೀವು ಹೇಳ್ತೀರಿ, ನಾವು ನಮ್ಮ ಕೆಲಸನ ಸರಿಯಾಗಿ ಮಾಡಿದ್ದೀವಿ, ನಾವು ಆ ಪರಪ್ಪನ ಅಗ್ರಹಾರದಲ್ಲಿ ಇರುವಂತಹ ಜೈಲಾಧಿಕಾರಿಗಳು, ನಾವು ನಿಷ್ಠಾವಂತವಾಗಿ ಕೆಲಸ ಮಾಡಿದ್ದೀವಿ. ಯಾವ ಮುಖ ಇಟ್ಕೊಂಡು ಹೇಳ್ತೀರಿ ನೀವು? ಯಾವ ಮುಖ ಇಟ್ಕೊಂಡು ನೀವು ನಮ್ಮ ರಾಜ್ಯದ ಜನರಿಗೆ ನಾವು ನಿಷ್ಠಾವಂತ ಅಧಿಕಾರಿಗಳಂತ ಹೇಳ್ಕೊಳ್ತೀರಿ? ಕೋರ್ಟ್ನ ಎಲ್ಲ ಒಂದು ಏನು ಈವರೆಗೆ ಬಂದಿರುವಂತಹ ಕೋರ್ಟ್ನ ಆದೇಶಗಳಿಂದಾವೆ ಎಲ್ಲವನ್ನೂ ಕೂಡ ಗಾಳಿಗೆ ತೂರಿದಿರಿ ನೀವು. ಕೋರ್ಟ್ ಯಾವುದೇ ಕಾರಣಕ್ಕೂ ಕೂಡ ವಿಶೇಷ ಅವಕಾಶ ಮಾಡಿಕೊಡೋದಕ್ಕಾಗಲ್ಲ. ಏನಕ್ಕರಿ ಕೊಡಬೇಕು ಮನೆ ಊಟ? ಒಬ್ಬ ಸಾಮಾನ್ಯ ಕೈದಿ ಏನಿದ್ದಾರೆ ಅವ್ರಿಗೆ ಕೊಡಬೇಕಾದಂತಹ ಊಟವನ್ನೇ ಇವ್ರು ತೆಗೆದುಕೊಳ್ಬೇಕು ಅಂತ ಕೋರ್ಟ್ ಕೂಡ ಖಡಾಖಂಡಿತವಾಗಿ ತಳ್ಳು ಹಾಕ್ತು. ಆದರೆ ಈಗ ಇದೆಲ್ಲವೂ ಕೂಡ ತಲೆ ಕೆಳಗಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. ಇನ್ನು ಕೊಲೆ ಆರೋಪಿ ದರ್ಶನ್ಗೆ ಜೈಲಿನಲ್ಲಿ ರಾಜ್ಯಾತಿಥ್ಯ ಸಿಗ್ತಾ ಇದೆ. ಒಂದು ರಾಜ್ಯಾತೀತ, ಅದೇ ರೀತಿಯಾಗಿ ರಾಜವೈಭೋಗ, ಸಕಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಡಲಾಗ್ತಾ ಇದೆ. ದುಡ್ಡು ಕೊಟ್ಟರೆ ಜೈಲಿನಲ್ಲಿ ಏನು ಬೇಕಾದರೂ ಸಿಗುತ್ತಾ? ಹಾಗಾದ್ರೆ ಪೊಲೀಸ್ ಅಧಿಕಾರಿಗಳು, ಜೈಲಾಧಿಕಾರಿಗಳು, ಅದರಲ್ಲೂ ಪರಪ್ಪನ ಅಗ್ರಹಾರದ ಜೈಲಾಧಿಕಾರಿಗಳು ಈ ಪ್ರಶ್ನೆಗೆ ಉತ್ತರ ಕೊಡಬೇಕಿವತ್ತು. ಅದರ ಜೊತೆಗೆ ಆತ್ಮಾವಲೋಕನೆ ಕೂಡ ಮಾಡ್ಕೊಳ್ಬೇಕು. ಹೊರಗೆ ಮಾತ್ರ ಜೈಲಿನಲ್ಲಿ ಸೊರಗಿದ್ದಾರೆ ಅಂತ ವೈರಲ್ಲು, ಬಹಳ ಸೊರಗಿಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ವೇಟ್ ಲೂಸ್ ಆಗಿದೆ, ಭೇದಿ ಆಗ್ತಾ ಇದೆ ಅವ್ರಿಗೆ, ವಾಂತಿ ಆಗ್ತಾ ಇದೆ, ಊಟ ಸೇರ್ತಾ ಇಲ್ಲ ಗೊತ್ತಾ, ಈ ರೀತಿಯಾದಂತಹ ಮಾತುಗಳು. ಆದರೆ ಜೈಲಿನಲ್ಲಿ ದರ್ಶನ್ ಅವರು ಫುಲ್ ಎಂಜಾಯ್ ಮಾಡ್ತಾ ಇದ್ದಾರೆ, ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು, ಯಾವುದೇ ಸಮಸ್ಯೆ ಇಲ್ಲ.
ಯಾವುದೇ ಒಬ್ಬ ಕೈದಿಯನ್ನ ಬೇರೆ ಕೈದಿಗಳನ್ನ ಟ್ರೀಟ್ ಮಾಡ್ತಾರಲ್ಲ, ಆ ರೀತಿಯಾದಂತಹ ಯಾವುದೇ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಕೇಳ್ದಾಗ್ಲೆಲ್ಲ ಸಿಗರೇಟು, ಇನ್ನು ಅದೇ ರೀತಿಯಾಗಿ ಯಾರ ಜೊತೆ ಬೇಕಾದರೂ ಮಾತುಕತೆ. ಜೈಲು ಪೊಲೀಸರಿಂದ ಅತಿಥಿ ದೇವೋಭವ, ಅತಿಥಿ ದೇವೋಭವ ಅನ್ನುವಂತಹ ಒಂದು ಬೋರ್ಡನ್ನು ತಗಲಾಕೊಂಡು ಬಿಡಿ ನೀವು. ಜೈಲಾಧಿಕಾರಿಗಳಿದಿರಲ್ವಾ, ಅತಿಥಿ ದೇವೋಭವ, ಅದರಲ್ಲೂ ಕೂಡ ಸರ್ವಿಸ್ ಟ್ಯಾಕ್ಸು ಹಾಕ್ಬಿಡಿ ಇದಕ್ಕೆ. ಇಂತಿಷ್ಟು ನಾವು ಸರ್ವಿಸ್ ಟ್ಯಾಕ್ಸ್ ತಗೊಳ್ತೀವಿ, ಇಂತಿಷ್ಟು ನಾವು ದುಡ್ಡು ತಗೊಳ್ತೀವಿ, ಒಂದು ಸಿಗರೇಟ್ಗೆ ಇಷ್ಟು ರೇಟ್ ಬೋರ್ಡ್ ಹಾಕ್ಬಿಡಿ ಅದಕ್ಕೆ. ಈ ರೀತಿಯಾಗಿ ಕದ್ದು ಮುಚ್ಚಿ ಏನಕ್ಕೆ ಕೊಡೋದು? ಯಾವಾಗ ಒಂದು ಶಾಮೇನ ಹಾಕಿದ್ರಲ್ವಾ, ಶಾಮೇನ ಹಾಕಿದಾಗ ಎಲ್ಲ ಮಾಧ್ಯಮಗಳ ಒಂದು ಕ್ಯಾಮರಾ ಆ ಕಡೆ ಹೋಗ್ತಾ ಇದ್ದಂತೆ ಇಡೀ ರಾಜ್ಯ ಒಂದು ಕ್ಷಣ ಬೆಚ್ಚಿ ಬಿದ್ದಿತ್ತು. ಏನಿದು ಶಾಮೇನ ಹಾಕ್ಬಿಟ್ಟಿದ್ದಾರೆ, ಒಳಗಡೆ ಏನಾದರೂ ಕಾರ್ಯಕ್ರಮ ನಡೀತಾ ಇದೆಯಾ, ಸೀಮಂತ ಕಾರ್ಯಕ್ರಮ ಏನಾದರೂ ಮಾಡ್ತಾ ಇದ್ದಾರಾ, ಅಥವಾ ಮದುವೆ ಕಾರ್ಯಕ್ರಮ ಏನಾದರೂ ಇಟ್ಕೊಂಡ್ಬಿಟ್ಟಿದ್ದಾರಾ ಜೈಲಲ್ಲಿ? ಸಹಜವಾಗಿ ಆ ಪ್ರಶ್ನೆ ಎದುರಾಗತ್ತಲ್ವಾ. ಅದಕ್ಕೆ ಕಾರಣ ಕೂಡ ಕೊಡಲಿಲ್ಲ ಅಧಿಕಾರಿಗಳು. ಅದಾದ ಮೇಲೆ ಒಂದು ಪರ್ಸೆಪ್ಷನ್ ಕ್ರಿಯೇಟ್ ಆಯಿತು, ಇಲ್ರಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸ್ ಅಧಿಕಾರಿಗಳು, ಯಾವುದೇ ರೀತಿಯಲ್ಲೂ ಭೇದ ಭಾವ ಆಗ್ತಾ ಇಲ್ಲ, ಸಾಮಾನ್ಯ ಕೈದಿಗಳಿಗೆ ಏನು ವ್ಯವಸ್ಥೆ ಸಿಗ್ತಾ ಇದೆಯಲ್ಲ ಅದೇ ವ್ಯವಸ್ಥೆಯಲ್ಲಿ ದರ್ಶನ್ ಅವರು ಬದುಕ್ತಾ ಇದ್ದಾರೆ. ಅನೇಕ ಸಮಸ್ಯೆಗಳು ಎದುರಾಗ್ತಾ ಇದೆ ಅವ್ರಿಗೆ, ನಿದ್ದೆ ಮಾಡೋದಕ್ಕಾಗ್ತಾ ಇಲ್ಲ, ತಲೆದಿಂಬು ಕೊಡ್ತಾ ಇಲ್ಲ, ಚಾಪೆ ಇಲ್ಲ, ಏನಿಲ್ಲ, ಊಟದ ವ್ಯವಸ್ಥೆ ಇದೆಯಲ್ಲ ಊಟ ಮಾಡೋದಕ್ಕಾಗ್ತಾ ಇಲ್ಲ, ಮುದ್ದೆ ಮುರಿತಾ ಇದ್ದಾರೆ, ಈ ರೀತಿಯಾದಂತಹ ಒಂದು ಮಾತುಗಳು. ಆದರೆ ಒಳಗಡೆ ಸಿಗ್ತಾ ಇರುವಂಥದ್ದೇನಿದೆಯಲ್ಲ ಅದನ್ನ ನೋಡಿದ್ರೆ ಯಾರೊಬ್ಬರೂ ಕೂಡ ಜೈಲಾಧಿಕಾರಿಗಳ ಈ ನಡೆಯನ್ನ ಯಾರೊಬ್ಬರೂ ಕೂಡ ಒಪ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಅದೇನೇ ಇರಲಿ, ಒಬ್ಬ ಆರೋಪಿಯಾಗಿ ಜೈಲು ಪಾಲಾದ ಬಳಿಕ ಬೇರೆ ಆರೋಪಿಗಳೇನಿದಾರಲ್ವಾ, ಆ ಆರೋಪಿಗಳಿಗೆ ಸಿಗುವಂತಹ ಒಂದು ವ್ಯವಸ್ಥೆ ಏನಿದೆ ಅದೇ ವ್ಯವಸ್ಥೆಯಲ್ಲಿ ಅವರು ಕೂಡ ಬದುಕಬೇಕು. ಆಗ ಮಾತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾರಿಗೂ ಕೂಡ ಭೇದ ಭಾವ ಆಗೋದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಕೊಡ್ಬೋದು ನಾವು. ಅದು ನಟನೆ ಆಗಿರಲಿ ಅಥವಾ ಬೇರೆ ಯಾರು ಬೇಕಾದರೂ ಆಗ್ಬಿಡ್ಲಿ, VIP, VVIP ಅಥವಾ ಏನು ಬೇಕಾದರೂ ಆಗ್ಬಿಡ್ಲಿ, ಆ ವ್ಯಕ್ತಿ ಏನಾದರೂ ಒಬ್ಬ ವಿಚಾರಣಾಧೀನ ಕೈದಿಯಾಗಿ ಜೈಲು ಪಾಲಾಗಿದ್ದಾನೆ ಅಂತಂದ್ರೆ, ವಿಚಾರಣಾಧೀನ ಕೈದಿಯಾಗಿ ಆತ ಒಂದು ವಿಚಾರಣೆಯನ್ನು ಎದುರಿಸ್ತಾ ಇದ್ದಾನೆ ಅಂತಂದ್ರೆ, ಜೈಲಿನಲ್ಲಿ ಯಾವ ವ್ಯವಸ್ಥೆಯಲ್ಲಿ ಎಲ್ಲ ಒಬ್ಬ ಬೇರೆ ಬೇರೆ ಕೈದಿಗಳು ಬದುಕ್ತಾ ಇರ್ತಾರಲ್ವಾ, ಅದೇ ಒಂದು ವಾತಾವರಣದಲ್ಲಿ ಆತ ಇರಬೇಕು. ಆತನಿಗೆ ಜೈಲುವಾಸ ಯಾವ ರೀತಿಯಾಗಿರುತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗಬೇಕು. ಈ ರೀತಿಯಾಗಿ ಒಂದು ವ್ಯವಸ್ಥೆ ಕೊಟ್ಟಾದ ಮೇಲೆ ಯಾರು ತಾನೇರಿ ಹೆದರ್ತಾರೆ? ಏನಕ್ಕೆ ಹೆದರ್ಬೇಕು ಪೊಲೀಸ್ ಅಧಿಕಾರಿಗಳಿಗೆ? ದುಡ್ಡು ಕೊಟ್ಟರೆ ಏನು ಬೇಕಾದರೂ ಸಿಗುತ್ತೆ ಬಿಡ್ರಿ. ಇಡೀ ಸಿಸ್ಟಮನ್ನು ಕೊಂಡ್ಕೊಂಡು ಬಿಡ್ಬೋದು, ಇಡೀ ಸಿಸ್ಟಮನ್ನು ನಮ್ಮ ಅಡಿಯಾಳಾಗಿ ನಾವು ಇಟ್ಕೊಳ್ಬಹುದು. ಈ ರೀತಿಯಾದಂತಹ ಒಂದು ಪರ್ಸೆಪ್ಷನ್ನು ಯಾರು ಆರೋಪಿಗಳಿರ್ತಾರಲ್ವ ಅವ್ರ ಮೈಂಡಲ್ಲಿ ಕ್ರಿಯೇಟ್ ಆಗೋದಿಲ್ವೇನ್ರಿ? ಅಧಿಕಾರಿಗಳು ಯಾರ್ಯಾರಿದಾರಲ್ವಾ ಪರಪ್ಪನ ಅಗ್ರಹಾರದಲ್ಲಿ, ಎಲ್ಲರೂ ಕೂಡ ಈ ಒಂದು ಫೋಟೋ ನೋಡಿಕೊಂಡು ಯಾರಿಗೂ ಮುಖ ತೋರಿಸ್ಬಾರ್ದು ಅವರು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ ಕಾರಣಕ್ಕಾಗಿ ಈ ರೀತಿಯಾದಂತಹ ಒಂದು ರಾಜಾತಿಥ್ಯ ಸಿಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಡುವಂತಹ ಕೆಲಸವನ್ನು ಕೂಡ ಅಧಿಕಾರಿಗಳು ಮಾಡಬೇಕು. 4 ಚೇರ್ಗಳು, 4 ಚೇರ್ ನೋಡ್ತಾ ಇದ್ದೀರಿ ನೀವು. 4 ಚೇರ್ ಹಾಕ್ಕೊಂಡು ಜೈಲ್ನಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ. ಪೊಲೀಸ್ ಅಧಿಕಾರಿಗಳು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆ ಜೈಲೊಳಗಡೆ ಆ ಪೊಲೀಸ್ ಅಧಿಕಾರಿಗಳು ಈ ರೀತಿಯಾಗಿ ಚೇರ್ ಹಾಕೊಂಡು ಅವ್ರು ಮೀಟಿಂಗ್ ಮಾಡ್ತಾರೋ ಇಲ್ವೋ ಗೊತ್ತೇ ಇಲ್ಲ. ಟೀ ಕುಡ್ಕೊಂಡು, ಕೈಯಲ್ಲಿ ಸಿಗರೆಟ್ ಹಿಡ್ಕೊಂಡು, ಯಾಕಂದ್ರೆ ಯಾರೊಬ್ರು ಜೈಲ್ ಒಳಗಡೆ ಸಿಗರೆಟ್ ಸೇದುವಂಥದ್ದಾಗಿರಬಹುದು, ಅದೇ ರೀತಿಯಾಗಿ ಈ ರೀತಿಯಾಗಿ ಫ್ರೀ ಸ್ಟೈಲಲ್ಲಿ ಕೂತ್ಕೊಂಡು ನಾನೇ ರಾಜ ನಾನೇ ಮಂತ್ರಿ ಅನ್ನುವ ರೀತಿಯಲ್ಲಿ ಟೀ ಕುಡಿಯುವಂಥದ್ದು ಇದೆಯಲ್ಲ, ಇದು ಯಾವತ್ತೂ ಕೂಡ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಅಧಿಕಾರಿಗಳು ಕೂಡ ಇದನ್ನು ಮಾಡೋದಕ್ಕಾಗಲ್ಲ ರೀ ಜೈಲಲ್ಲಿ. ಆದರೆ ಒಬ್ಬ ಕೈದಿ ಏನಿದ್ದಾನೆ, ವಿಚಾರಣಾಧೀನ ಕೈದಿ ಏನಿದ್ದಾನೆ, ಆ ಒಬ್ಬ ವಿಚಾರಣಾಧೀನ ಕೈದಿ ಈ ರೀತಿಯಾಗಿ ಮಾಡ್ತಾನೆ ಅಂತಂದ್ರೆ ಅಧಿಕಾರಿಗಳ ಒಂದು ಗೌರವ, ಘನತೆ, ಅವರ ಒಂದು ಅಧಿಕಾರ, ಆ ಅಧಿಕಾರದ ಮೇಲೆ ಇರುವಂತಹ ಗೌರವ, ಇದೆಲ್ಲ ಏನ್ರಿ ಆಗಬೇಕು? 4 ಕಾಸಿಗೆ ಹರಾಜಾಗಿ ಹೋಗ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಕೂಡ ಇವ್ರು ಯಾರ್ಯಾರು ಅಧಿಕಾರಿಗಳಿದಾರಲ್ವಾ, ನಾನೇ ಕಣ್ರಿ ಕೆಲಸ ಮಾಡೋದು ಆ ಒಂದು ಪರಪ್ಪನ ಅಗ್ರಹಾರದಲ್ಲಿ ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ಜನ ನಿಮ್ಮನ್ನು ನೋಡುವಂಥ ದೃಷ್ಟಿಕೋನ ಇದೆಯಲ್ಲ, ಆ ದೃಷ್ಟಿಕೋನವೇ ಬದಲಾವಣೆ ಆಗ್ಬಿಡುತ್ತೆ. ಇನ್ನು ಅದೇ ರೀತಿಯಾಗಿ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ರಿ ನೀವು, ಯಾರ್ಯಾರು ಸೋ ಕಾಲ್ಡ್ ರೌಡಿ ಶೀಟರ್ಸ್ ಅಂತ ಹೇಳ್ತಾ ಇದ್ರು, ಅವರೂ ಕೂಡ ಅವ್ರ ಜೊತೆಗೆ ಕೂತ್ಕೊಂಡು ಮುಖದಲ್ಲಿ ಆ ಸ್ಮೈಲ್ ನೋಡಿ ನೀವು, ಏನಾದರೂ ಒಂದು ನಾನು ತಪ್ಪು ಮಾಡಿದ್ದೀನಿ ಅನ್ನುವಂತಹ ಒಂದು ಭಾವ, ಅದೇ ರೀತಿಯಾಗಿ ಆ ಒಂದು ನಾನು ತಪ್ಪು ಮಾಡಿದ್ದೀನಿ ಅನ್ನುವಂತಹ ಒಂದು ಭಾವನೆ ಏನಾದರೂ ಕಂಡು ಬರ್ತಾ ಇದೆಯಾ? ಒಂದು ಅಪರಾಧಿಯ ಭಾವನೆ ಏನಾದರೂ ಅವ್ರನ್ನ ಕಾಡ್ತಾ ಇದೆಯಾ? ಯಾವುದೂ ಕೂಡ ಇಲ್ಲ. ಪಶ್ಚಾತ್ತಾಪ ಭಾವನೆ ಏನಾದರೂ ಕಂಡು ಬರ್ತಾ ಇದೆಯಾ? ಅದೂ ಕೂಡ ಇಲ್ಲ. ಯಾವುದೂ ಇಲ್ಲದೆ ಆರಾಮಾಗಿ ಏನೋ ಒಂದು ಜೋಕ್ ಹೇಳ್ಕೊಂಡು ಇದ್ರ ಜೊತೆ ಪೊಲೀಸರು ಕೂತ್ಕೊಂಡ್ಬಿಡ್ಬೇಕಾಗಿತ್ತೇನೋ ಅಂತ ಅನ್ಸುತ್ತೆ. ಅವರು ಕುಳಿತುಕೊಂಡು ಬಿಟ್ರೆ ಎಲ್ಲವೂ ಕೂಡ ಎಲ್ರಿಗೂ ಕೂಡ ನಾವು ಪರವಾಗಿಲ್ಲಪ್ಪ ಬನ್ನಿ, ಅತಿಥಿ ದೇವೋಭವ ನಮ್ಮಲ್ಲಿ, ಯಾವುದೇ ಒಬ್ಬ ವಿಚಾರಣಾಧೀನ ಕೈದಿಗಳು ಬಂದರೂ ಕೂಡ ಅವ್ರಿಗೆ ನಾವು ಇದೇ ರೀತಿಯಾಗಿ ಟ್ರೀಟ್ ಮಾಡ್ತೀವಿ ಅನ್ನುವಂತಹ ಒಂದು ಸಂದೇಶವನ್ನಾದರೂ ಕೊಡಬಹುದಾಗಿತ್ತೋ ಏನೋ. ಯಾಕಂದರೆ ಈ ಒಂದು ಫೋಟೋ ಇದೆಯಲ್ಲ, ಈವರೆಗೆ ಕ್ರಿಯೇಟ್ ಆಗಿದ್ದಂತಹ ಒಂದು ಇಮೇಜು ಪೊಲೀಸರ ಬಗ್ಗೆ ಬಹಳಷ್ಟು ಜನರಿಗೆ ಒಂದು ರೀತಿಯಾಗಿ ಗೌರವ ಭಾವನೆ ಮೂಡಿತ್ತು ರೀ. ಎಲ್ರಿಗೂ ಒಂದು ಗೌರವ ಭಾವನೆ, ಇಲ್ಲ ತನಿಖೆ ತುಂಬ ಚೆನ್ನಾಗಿ ನಡೀತಾ ಇದೆ, ತನಿಖೆಯಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿಲ್ಲ. ಅದೇ ರೀತಿಯಾಗಿ ಜೈಲೊಳಗೂ ಅಷ್ಟೇ ಒಂದು ತಲೆದಿಂಬು ತಗೊಳ್ಳೋದಕ್ಕೆ ಅವರು ಕೋರ್ಟ್ಗೆ ಹೋಗ್ತಾರೆ ಅಂತಂದರೆ ನಿಜವಾಗ್ಲೂ ಬೇರೆ ಯಾರ್ಯಾರು ಆರೋಪಿಗಳಿದ್ದಾರೆ, ಸಾಮಾನ್ಯ ಆರೋಪಿಗಳಿಗೆ ಕೊಡ್ತಾ ಇರುವಂತಹ ಒಂದು ಫೆಸಿಲಿಟಿಯಲ್ಲೇ ಆತ ಬದುಕ್ತಾ ಇರಬಹುದು ಅನ್ನುವಂತಹ ಒಂದು ಇಮೇಜ್ ಕ್ರಿಯೇಟ್ ಆಗಿತ್ತು. 30 ಅಡಿಯ ಒಂದು ಗೋಡೆ ಇದೆ ಅಲ್ಲಿ, ಜೈಲಿನ ಗೋಡೆ ಇದೆಯಲ್ಲ, 30 ಅಡಿ ಗೋಡೆ ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ. 30 ಅಡಿ ಗೋಡೆ, ಆ ಗೋಡೆ ಏನಿದೆಯಲ್ಲ ಅದರ ಪಕ್ಕದಲ್ಲಿ ಎದುರುಗಡೆ ಸರಿಸುಮಾರು ನಾಲ್ಕು ಜನ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. 4 ಚೇರ್ ಹಾಕಿದ್ದಾರೆ. 4 ಚೇರ್ ಹಾಕಿ ಏನು ಸುಮ್ಮನೆ ಮನೆಯಿಂದ ತಂದುಬಿಟ್ರ ಅವರು? ಯಾರ್ಯಾರು ಹೊರಗಡೆಯಿಂದ ಭೇಟಿ ಆಗೋದಕ್ಕೆ ಹೋಗಿದ್ರು ಅವ್ರೇನು ಮನೆಯಿಂದ ತಂದುಬಿಟ್ರ ಆ ಚೇರ್ಗಳನ್ನು? ಜೈಲಿನಲ್ಲೇ ಇರುವಂತಹ ಒಂದು ಚೇರ್ಗಳಲ್ವೇನ್ರಿ ಅವು? ಯಾರಾದರೂ ಹೊರಗಡೆಯಿಂದ ತಗೊಂಡು ಹೋಗೋದಕ್ಕಾಗತ್ತಾ? ಸಾಮಾನ್ಯ ಕೈದಿಗಳು ನೋಡಿದಾಗ ಏನ್ರಿ ಅನ್ಸುತ್ತೆ ಅವ್ರಿಗೆ? ಇಲ್ಲಿ ದುಡ್ಡಿದ್ದವ್ರಿಗೆ ಮಾತ್ರ, ಯಾರ ಹತ್ರ ದುಡ್ಡಿಲ್ಲ ಅವರನ್ನ ಪ್ರಾಣಿಗಿಂತ ಕಡೆಯಾಗಿ ಇಲ್ಲಿ ನಡೆಸ್ಕೊಳ್ಳಾಗತ್ತೆ. ಈ ರೀತಿಯಾದಂತಹ ಒಂದು ಭಾವ ಅವರನ್ನು ಕಾಡೋದಿಲ್ವೇನ್ರಿ? ಇನ್ನು ಅದೇ ರೀತಿಯಾಗಿ ಪೊಲೀಸರ ಬಗ್ಗೆ ಈವರೆಗೆ ಏನು ಒಂದು ಗೌರವ ಭಾವ ಇತ್ತು, ಆ ಗೌರವ ಭಾವ ಸಂಪೂರ್ಣವಾಗಿ 4 ಕಾಸಿಗೆ ಹರಾಜಾಗಿ ಹೋಯಿತು. ಇನ್ನು ಸಾಮಾನ್ಯವಾಗಿ ಕೋರ್ಟ್ ಕೂಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಗಮನ ಹರಿಸುವಂತಹ ಕೆಲಸವನ್ನು ಮಾಡಬೇಕು. ಅದೇ ರೀತಿಯಾಗಿ ಈ ಒಂದು ಫೋಟೋ ಇದೆಯಲ್ಲ, ಈ ಒಂದು ಫೋಟೋನ ಬಹಳಷ್ಟು ಗಂಭೀರವಾಗಿ ಪರಿಗಣಿಸುವಂತಹ ಕೆಲಸವನ್ನು ಕೋರ್ಟ್ ಕೂಡ ಮಾಡಬೇಕು. ಯಾಕಂದರೆ ಸಾಮಾನ್ಯ ಆರೋಪಿಗಳು ಯಾರಿರ್ತಾರೆ ಅವರಿಗೂ ಕೂಡ ಅನ್ನಿಸ್ಬೇಕು, ಇಲ್ಲ ಈ ಒಂದು ಜೈಲಿನಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವ ಆಗೋದಿಲ್ಲ, ಎಲ್ರಿಗೂ ಒಂದೇ ರೀತಿಯಾದಂತಹ ವ್ಯವಸ್ಥೆ ಕಣ್ರಿ, ಅದನ್ನಿಸ್ಬೇಕು. ಎಲ್ರಿಗೂ ಒಂದೇ ರೀತಿಯಾದಂತಹ ವ್ಯವಸ್ಥೆಯಲ್ಲಿ ನೋಡಲಾಗತ್ತೆ, ಎಲ್ಲರನ್ನೂ ಒಂದೇ ಲೈನಲ್ಲಿ ಪರಿಗಣಿಸಲಾಗತ್ತೆ ಇಲ್ಲಿ ಅಂತ ಎಲ್ರಿಗೂ ಕೂಡ ಗೊತ್ತಾಗಬೇಕು. ಆಗ ಮಾತ್ರ ಈ ವ್ಯವಸ್ಥೆಯನ್ನು ನಾವು ಸುಧಾರಿಸ್ದಂಗೆ ಆಗತ್ತೆ. ಅದು ಯಾರು ಬೇಕಾದರೂ ಆಗಿರಲಿ ರೀ, ದರ್ಶನ್ ಅವರಾದರೂ ಆಗಿರಲಿ, ಅಥವಾ ಬೇರೆ ಯಾವುದೋ ಒಬ್ಬ ರಾಜಕಾರಣಿ ಅವರ ಮಗ ಆಗಿರಲಿ, ಅಥವಾ ಯಾವುದೋ ಒಬ್ಬ ರೌಡಿ ಆಗಿರಲಿ, ಯಾರು ಬೇಕಾದವರು ಆಗಿರಲಿ, ಎಲ್ರಿಗೂ ಕೂಡ ಜೈಲಿನಲ್ಲಿ ಒಂದೇ ರೀತಿಯಾದಂತಹ ಒಂದು ವ್ಯವಸ್ಥೆಯಲ್ಲಿ ಬದುಕುವಂತಹ, ಅದೇ ರೀತಿಯಾಗಿ ಜೈಲಿನ ಕಂಬಿ ಎಣಿಸುವಂತಹ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದರ ಅಡಿ ಎಲ್ಲರೂ ಕೂಡ ಸರಿ ಸಮಾನರು ಅನ್ನುವಂತಹ ಒಂದು ಪರಿಕಲ್ಪನೆಯನ್ನು ತರುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು.